ನಮಸ್ತೆ, terrace garden and recipe. ಇವತ್ತು ಅರಿಶಿನ ಹಾರ್ವೆಸ್ಟ್ ಮಾಡೋಣ ಅಂತ ಮೇಲೆ ಬಂದರೆ ಯಾವ ಥರ ಇದೆ ಅಂತ ನೋಡಿ. ಹ್ಯಾಪಿ ಕೆಲಸ. ಹ್ಯಾಪಿ ಬೆಳಗ್ಗೆನೇ ಬಿಟ್ಟಾಗ ಈ ಮಣ್ಣೆಲ್ಲ ತೋಡಿಟ್ಟಿದೆ. ಇದರಲ್ಲಿ ಟೊಮೊಟೊ ಗಿಡ ಹುಳ ಬಂದಿತ್ತು ಅಂತ ಕಿತ್ತಿದೆ. ಮಣ್ಣು ಲೂಸ್ ಆಗಿತ್ತಲ್ವ, ಇದ್ರ ಕೆಲಸ ಶುರು. ಮಣ್ಣು ಲೂಸ್ ಆದ ತಕ್ಷಣ ಅದನ್ನು ಮಣ್ಣೆಲ್ಲ ಅಗ್ದಿಡೋದು. ಬಂದ ತಕ್ಷಣ ಈ ಕೆಲಸ ಸ್ಟಾರ್ಟ್ ಮಾಡುತ್ತೆ. ಇನ್ನು ಅದನ್ನು ಬೈದಿದ್ದೆ ನಾನು, ರಾತ್ರಿಯೇ ಬೈದಿದ್ದೆ. ರಾತ್ರಿ ಒಂಚೂರು ಪೊರ್ಕೆ ಅದು ಇದು ಕಡ್ದಾಕಿತ್ತು, ಆವಾಗ ಬೈದಿದ್ದೆ. ಇವಾಗ ಅದನ್ನು ಬೇರೆ ಮಾಡಿದೆಯಲ್ಲ, ಅದಕ್ಕೆ ನಾನು ಬಂದ ತಕ್ಷಣ ನೋಡಿ ಯಾವ ಥರ ಹೋಗ್ತಾಯಿದೆ ಅಂತ. ಬೈತಾರೆ ಅಂತ ಗೊತ್ತು, ಆ ಥರ ಕೆಲಸ ಮಾಡಿದರೆ ಬೈತಾರೆ ಅಂತ ಗೊತ್ತು, ಎಲ್ಲ ಗೊತ್ತು. ಮತ್ತು ಅದೇ ಕೆಲಸನೇ ಮಾಡೋದು. ಇರೋ ಕೆಲಸದಲ್ಲಿ ಇದ್ರದ್ದೊಂದು ಕೆಲಸ ಜಾಸ್ತಿ ಇರುತ್ತೆ. ಜೋರಾಗಿ ಬೈತಾ ಇದ್ದೆ, ಅದಕ್ಕೆ ಆ ಸೈಡ್ ಹೋಯಿತು. ಈ ಥರ ಇರುತ್ತೆ ನಮಗೆ, ನಾವೊಂದು ಅಂದ್ಕೊಂಡ್ರೆ ಅದೊಂದಾಗಿರುತ್ತೆ ಕೆಲಸ. ಸ್ವಲ್ಪ ಹೂವು ನೋಡೋಣ ಬನ್ನಿ, ಚೆಂಡು ಹೂವು ಎಲ್ಲ ನೋಡ್ಕೊಂಡು ನಿಮಗೆ ಇವತ್ತಿನ ಕೆಲಸ ಏನೇನಾಯಿತು ಅಂತ ಪೂರ್ತಿ ಡೀಟೇಲು ಶೇರ್ ಮಾಡ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ನನ್ನ ವಿಡಿಯೋಗಳು ಇಷ್ಟ ಆದರೆ ನೀವು ಒಂದು ಲೈಕ್ ಕೊಟ್ಟು ಹೋಗಿ. ನೋಡಿ, ಇದು ಚೆಂಡು ಹೂವು, ಪರವಾಗಿಲ್ಲ. ಚೆಂಡು ಹೂವು ಅಂದರೆ ಮೊದಲೆಲ್ಲ ಬಿಟ್ಟಂಗೆ ಬಿಟ್ಟಿಲ್ಲ ಈ ಸರಿ, ತುಂಬ ಪರವಾಗಿಲ್ಲ. ಚ ಚಿಂತಾಮಣಿ ಚೆಂಡು ಹೂವು ಮಾತ್ರ ತುಂಬ ಚೆನ್ನಾಗಿ ಬಿಟ್ಟಿದೆ. ಇದು ಆಲ್ ಸೀಸನ್ನು ಬಿಡುತ್ತೆ ಅಂತ ಹೇಳ್ತಾರೆ, ಅದಕ್ಕೆ ಬೀಜ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಒಣಗಿರೋ ಹೂವು ಎಲ್ಲ ತೆಗೆದಿಟ್ಟರೆ ಅದನ್ನೇ ಹಾಕಿದ್ರೆ ಮತ್ತೆ ಬಂದುಬಿಡುತ್ತೆ ಗಿಡಗಳು ಈಸಿಯಾಗಿ. ಇದರಲ್ಲಿ ಇನ್ನೊಂದು ಥರ ಇದೆ, ಶಾರ್ಟ್ ವೆರೈಟಿ, ಹೂವು ಸ್ವಲ್ಪ ದೊಡ್ಡದಾಗಿರುತ್ತೆ. ನಾನು ಸರಿ ಲಾಲ್ಬಾಗಿಂದ ತಂದಿದ್ದೆ, ಅದು ಬೀಜ ಇಲ್ದಂಗೆ ಆಗೋಯ್ತು. ಸೇವ್ ಮಾಡಿದ್ದೆ, ಅದು ಎಲ್ಲೋಯ್ತು ಅಂತ ಗೊತ್ತಾಗಲ್ಲ. ಒಂದೊಂದು ಸರಿ ಬೀಜ ಜಾಸ್ತಿ ಆದಾಗ ನಾವು ಎಲ್ಲೆಲ್ಲಿ ಹಾಕಿರ್ತೀವೋ ಗೊತ್ತಿರಲ್ಲ, ಸಿಗೋದು ಇಲ್ಲ. ಸಿಗೋಷ್ಟೊತ್ತಿಗೆ ಅವು ಹಳೆ ಬೀಜ ಆಗಿರ್ತವೆ, ಕೆಲ್ಸಕ್ಕೆ ಬರಲ್ಲ, ಆ ಥರ ಆಗೋಗಿರುತ್ತೆ. ಇದು ನಾನು ಹೊಸ್ದಾಗಿ ಪವಿತಾ ಅವ್ರು ತಂದುಕೊಟ್ಟಿದ್ದು ಗಿಡ, ಸಸಿ ತಂದುಕೊಟ್ಟಿದ್ರು. ಆವಾಗಿಂದ ಅದನ್ನು ಕಂಟಿನ್ಯೂ ಮಾಡ್ತಾನೇ ಇದ್ದೀನಿ. ಇಲ್ಲಿ ನಾನು ಚೆಂಡು ಹೂವಿನ ಗಿಡ ಇಟ್ಟೋಗಿದ್ನಲ್ವ, ಅಲ್ಲೊಂದು ಇಲ್ಲೊಂದು ಸಸಿಗಳು ಬಂದಿರೋವು. ಅವೆಲ್ಲ ಜಾಸ್ತಿ ಆರೆಂಜೇ ಇದ್ದಾವೆ, ಎಲ್ಲೋ ಕಮ್ಮಿ ಇದ್ದಾವೆ. ಇದೇ ಎಲ್ಲೋ ಕೂಡ ಸ್ವಲ್ಪ ತುಂಬ ಎಲ್ಲೋ ಅಲ್ಲ, ಒಂಥರ ಲೈಟ್ ಎಲ್ಲೋ ಇದ್ದಾವೆ, ಪರವಾಗಿಲ್ಲ. ತುಂಬ ದೊಡ್ಡದು ಅಲ್ಲ, ತುಂಬ ಚಿಕ್ಕದು ಅಲ್ಲ. ನೋಡಿ ಹೂವು ಹಿಂಗಿದ್ದಾವೆ. ಹೋದ ಸರಿ ನಿಮಗೆ ನಾನು ವಿಡಿಯೋ ಫಾಲೋ ಮಾಡಿದವ್ರಿಗೆ ಗೊತ್ತಿರುತ್ತೆ, ತುಂಬ ದೊಡ್ಡ ಹೂವು ಬಿಟ್ಟಿದ್ವು. ಗಂಟ್ಲೆಲ್ಲ ಒಂಚೂರು ಕಟ್ಕೊಂಡಿದೆ ನೀರು ಚೇಂಜ್ ಆಗಿರೋದಕ್ಕೆ. ದಯವಿಟ್ಟು ಗಂಟ್ಲಲ್ಲಿ ಹಂಗಿರೋದಕ್ಕೆ ಸ್ವಲ್ಪ ಮಾತಾಡುವಾಗ ಕಷ್ಟ ಅನಿಸುತ್ತೆ ನೋಡಿ. ಇದು ಇದು ಒಂಥರ ಚೆಂಡು ಹೂವು, ಮಧ್ಯೆ ಎಲ್ಲ ಒಂಥರ ಇದೆ, ಸುತ್ತ ಪೆಟಲ್ಸ್ ಒಂಥರ ಇದೆ, ಅದೇನೋ ಅಂತ ಗೊತ್ತಿಲ್ಲ. ಒಂದೊಂದು ನಾವು ಒಂದೇ ಹೂವಿನ ಬೀಜ ಹಾಕಿದ್ರೂ ಒಂದೊಂದು ಹೂವು ಒಂಥರ ಬರುತ್ತೆ. ಇದೊಂದು ಗಿಡದಲ್ಲಿ ತುಂಬ ಚೆನ್ನಾಗಿ ಬಿಟ್ಟಿದೆ ಹೂವು, ದೊಡ್ಡದಾಗಿದೆ ನೋಡಿ. ಇದಕ್ಕೆ ಇದನ್ನು ಸೈಜ್ ಸುಮಾರಾಗಿದೆ, ಅಂದರೆ ಹೋದ ವರ್ಷದ ಥರ ಇಲ್ಲ. ನನಗೆ ಹೋದ ವರ್ಷ ನಾನು ನೋಡಿದ್ದೀನಿ ತುಂಬ ದೊಡ್ಡ ಹೂವು, ಗಿಡನೇ ಬಗ್ಗೋಗ್ಬಿಡೋದು ಹೂವಿಗೆ. ಈ ಸರಿ ಸ್ವಲ್ಪ ಸೈಜ್ ಕಮ್ಮಿ ಬಂದಿದ್ದಾವೆ. ಎರಡು ತಿಂಗಳಿಂದ ಅದಕ್ಕೇನು ಗೊಬ್ಬರ ಇಲ್ಲದೆ ಇರೋದಕ್ಕೂ, ಆಮೇಲೆ ಕೇರಿಂಗು ಅವಾಗವಾಗ ನಾವು ಹುಳಕ್ಕೆ ಔಷಧಿ ಹೊಡಿತೀವಲ್ಲ, ಅದೆಲ್ಲ ಇಲ್ಲದೆ ಇರೋದಕ್ಕೆ ಈ ಥರ ಆಗಿರುತ್ತೆ. ತುಂಬ ದಿನ ಗಿಡಗಳಿಗೆ ಏನು ಕೊಡದೆ ಮಾಡದೇ ಇದ್ದಾಗ ಅವು ಹಾಕಿದ್ದು ಮಣ್ಣಲ್ಲೇ ಬೆಳೀತಾ ಇರ್ತವೆ ನೋಡಿ. ಅದನ್ನೆಲ್ಲ ಗಾರ್ಡನ್ ತೋರಿಸ್ಬಿಟ್ಟು ಇವತ್ತು ಅರಶಿನ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ.
ಇಲ್ಲ ಅಂದರೆ ಒಣಗೋಗಿದೆಯಲ್ಲ, ಅದು ನೀರು ಬೇರೆ ಹಾಕ್ಬಿಟ್ಟಿದ್ರು, ಒದ್ದೆ ಆರಿಲ್ಲ, ಮೋಡ ಮುಚ್ಕೊಂಡಿತ್ತು ಅವತ್ತು, ಅದರಿಂದ ಬೇಗ ಮಣ್ಣು ಒಣಗಿಲ್ಲ. ಇವಾಗ ಅದರಲ್ಲಿ ಎಷ್ಟು ಅರಿಶಿನ ಬರುತ್ತೋ ನೋಡ್ತೀನಿ, ಈ ವರ್ಷದ ಅರಿಶಿನ ತೋರಿಸ್ತೀನಿ. ಐದು ಪಾಟಲ್ಲಿ ಹಾಕಿದ್ದೀನಿ. ಐದು ಪಾಟನ್ನು ನಾನು ತೆಗಿಯೋದು ತೋರಿಸಲ್ಲ ನಿಮಗೆ, ಬೋರಾಗುತ್ತೆ. ಒಂದು ಪಾಟಲ್ಲಿ ಮಾತ್ರ ತೋರಿಸ್ಬಿಟ್ಟು ಲಾಸ್ಟಲ್ಲಿ ಒಂದು ಸರಿ ತೋರಿಸ್ತೀನಿ. ನಾನು ಅರಿಶಿನ ವರ್ಷ ವರ್ಷ ಮಾಡಿದ್ದು ಹಾಕ್ತಾಯಿರ್ತೀನಿ, ಯಾವ ಥರ ಬೆಳೆಸ್ಬೇಕು, ಯಾವ ಥರ ಅರಿಶಿನ ಹಾಕೋಕ್ಕಿಂತ ಮುಂಚೆ ಪಾಟ್ಗಳು ಯಾವ ಥರ ರೆಡಿ ಮಾಡಿ ಇಟ್ಕೋಬೇಕು. ಅರಿಶಿನ ಹಾಕಿರೋ ಮಣ್ಣಲ್ಲಿ ಅದೇ ಮಣ್ಣಲ್ಲಿ ಮತ್ತೆ ಅರಿಶಿನ ಹಾಕಬಾರ್ದು. ನೋಡಿ ಎಷ್ಟು ದಪ್ಪ ಗಡ್ಡೆ ಬಂದಿದೆ, ಅದೇ ಹಾಕ್ಬಾರ್ದಲ್ವ. ಅದಕ್ಕೆ ನಾನು ಏನು ಥರ ಯಾವ ಥರ ಉಪಾಯ ಮಾಡ್ತೀನಿ, ಅದೇ ಮಣ್ಣನ್ನೇ ನಾನು ನೆಕ್ಸ್ಟ್ ಅರಿಶಿನಕ್ಕೆ ಹಾಕೋವಾಗ ಅದನ್ನು ಮತ್ತೆ ಅರಿಶಿನದಲ್ಲೇ ಬೇರೆ ಗಿಡ ಬೆಳೆಯೋಂಗೆ ಹೆಂಗೆ ಮಾಡ್ತೀನಿ ಅಂತ ತಿಳಿಸ್ತಾ ಇದ್ದೀನಿ. ಈ ಮಣ್ಣನ್ನು ತೆಗೆದು ಬಿಡ್ತೀವಲ್ವ ನಾವು, ಮಣ್ಣೆಲ್ಲ ತೆಗೆದು ಒಂದು ಕಡೆ ಇಟ್ಟ ಮೇಲೆ ಇದಕ್ಕೆ ನಾವು ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟು ಎಲ್ಲ ಹಾಕಿ ಫಿಲಪ್ ಮಾಡ್ತೀವಿ. ಫಸ್ಟ್ ಈ ಅರಿಶಿನ ತೆಗೆದ ತಕ್ಷಣ ನಾವು ಪಾಟ್ಗಳೆಲ್ಲ ತೊಳೆದು ಕ್ಲೀನಾಗಿ ಇಟ್ಕೋಬೇಕು. ಅದೇ ಪಾಟಲ್ಲಿ ಹಂಗೆ ಇಡಬಾರ್ದು. ಕೆಳಗಡೆ ಎಲ್ಲ ಸ್ವಲ್ಪ ಜೇಡದ ಬಲ್ಲೆ, ಬೆಸ್ಟು ಸಂಧಿ ಇರುತ್ತಲ್ಲ ಇಡೀ ಇರಲ್ಲಿ, ಅಲ್ಲೆಲ್ಲ ಸೇರಿರ್ತವೆ. ಅದಕ್ಕೆ ನಾವು ಪಾಟುಗಳು ರಿಪೋರ್ಟ್ ಮಾಡಿದಾಗ ಆ ಪಾಟ್ ಕ್ಲೀನ್ ಮಾಡ್ಕೊಳ್ಳೋದು ಅಷ್ಟೇ ಮುಖ್ಯ ಆಗುತ್ತೆ. ಆ ಪಾಟೆಲ್ಲ ಕ್ಲೀನ್ ಮಾಡ್ಕೊಂಡು ಒಂದಿನ ಬಿಸಿಲಲ್ಲಿಟ್ಟು ತಿರ್ಗಾ ಮಾರನೇ ದಿನ ನಾವು ಅದರಲ್ಲಿ ಏನೇನು ರಿಪೋರ್ಟ್ ಮಾಡಬೇಕು ಅಂದ್ಕೊಂಡಿದ್ವೋ, ರಿಪೋರ್ಟ್ ಮಾಡೋವಾಗ ಯಾವ್ಯಾವುದು ಹಾಕಬೇಕು ಅಂದ್ಕೊಂಡಿದ್ವೋ ಅದೆಲ್ಲ ಹಾಕ್ಬೋದು. ಬೇವಿನ ಹಿಂಡಿ ಅಂತೂ ಕಂಪಲ್ಸರಿ ಹಾಕ್ಕೊಳ್ಳಿ. ನೋಡಿ, ಒಂದೊಂದು ಗಿಡಕ್ಕೂ ಒಂದು ಕಾಲು ಕೆ ಜಿಯಷ್ಟು ಅರಿಶಿನ ಇರುತ್ತೆ. ನಮಗೆ ಪಾಟಲ್ಲಿ ಐದು ಪ ಗೆಡ್ಡೆಗಳು ಇಟ್ಟಿದ್ದು ನಾನು. ಐದು ಗೆಡ್ಡೆಯಿಂದ ಒಂದೊಂದು ಕಾಲು ಕಾಲು ಕೆ ಜಿ ಅಂದರೆ ಎಲ್ಲ ಎರಡೂವರೆ ಕೆ ಜಿ ಅಥವಾ ಎರಡು ಕೆ ಜಿ. ಒಂದೊಂದು ಗೆಡ್ಡೆ ಚಿಕ್ಕದಿರುತ್ತೆ, ಒಂದೊಂದು ಗೆಡ್ಡೆ ತುಂಬ ಚೆನ್ನಾಗಿ ಬಂದಿರುತ್ತೆ. ನಾನು ಗಾರ್ಡನ್ ವೇಸ್ಟೇ ಜಾಸ್ತಿ ಹಾಕಿ ಇದನ್ನು ಇಟ್ಟಿದ್ದೀನಿ. ಹೋದ ಸರಿ ನಾನು ಈ ಪಾಟ್ ರೆಡಿ ಮಾಡಿರೋದು ವಿಡಿಯೋ ಇದೆ. ನೀವು ಆ ಪಾಟ್ ಯಾವ ಥರ ಮಣ್ಣು ಮಿಕ್ಸ್ ಮಾಡಿದ್ದಾರೆ, ಯಾವ ಥರ ರೆಡಿ ಮಾಡಿದ್ದಾರೆ ಅಂತ ಕೂಡ ನೀವು ನೋಡ್ಕೋಬೋದು. ಫಸ್ಟು ಒಂದು ಗೆಡ್ಡೆಯಿಂದ ನಾನು ಅರಿಶಿನ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಒಂದು ಗಡ್ಡೆ ಹಾಕಿದಾಗ ಸುಮಾರು ಒಂದು ಕಾಲು ಕೆ ಜಿಗಿಂತ ಕಮ್ಮಿನೇ ಬಂದಿತ್ತು. ಅವಾಗ ನಾನು ಬರೀ ಮಣ್ಣಲ್ಲಿಟ್ಟಿದ್ದೆ. ಆವಾಗ ಸ್ವಲ್ಪ ಗೆಡ್ಡೆಗಳು ಇಷ್ಟು ಹೆಲ್ದಿಯಾಗಿರಲಿಲ್ಲ, ಸಣ್ಣ ಸಣ್ಣದೇ ಬಂದಿತ್ತು. ನೆಕ್ಸ್ಟು ನಾನು ಅದನ್ನು ಇನ್ನೂ ಒಂದು ಎರಡು ಮೂರು ಪಾಟಲ್ಲಿ ಇಟ್ಕೊಂಡು ಒಂದು ಕೆ ಜಿ, ಎರಡು ಕೆ ಜಿ, ಮೂರು ಕೆ ಜಿ, ಕೊನೆಗೆ ಇನ್ನು ಹೋದ ವರ್ಷ ನಾ ಐದು ಕೆ ಜಿಯಷ್ಟು ಅರಿಶಿನ ಬಂದಿತ್ತು ನನಗೆ. ಈ ವರ್ಷವೂ ಅಷ್ಟೇ ಬರುತ್ತೆ. ಒಂದು ಐದು ಕೆ ಜಿ ಅರಿಶಿನ ಆದರೆ ನಮ್ಗೆ ವರ್ಷದುದ್ದಕ್ಕೂ ಬರುತ್ತೆ. ಅದಕ್ಕಿಂತ ಜಾಸ್ತಿ ಬೆಳೆಸೋದು ಇಲ್ಲ. ನಾನು ಹೋದ ಸರಿ ಸ್ವಲ್ಪ ಗೆಡ್ಡೆ ಜಾಸ್ತಿ ಇಟ್ಟು ನಮ್ಮ ಅಣ್ಣವ್ರಿಗೆ, ಬೇರೆ ಬೇರೆಯವ್ರಿಗೆಲ್ಲ ಕೇಳಿದವ್ರಿಗೆ ಕೊಟ್ಟಿದ್ದೆ. ಈ ಸರಿ ನಾನು ನನಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಳ್ತೀನಿ. ಹೋದ ಸರಿ ಎಲ್ಲರಿಗೆ ಕೊಟ್ಟು ನನ್ನ ಹತ್ರ ಗೆಡ್ಡೆಗಳು ಕಮ್ಮಿ ಆಗಿ ನಾನು ಮತ್ತೆಲ್ಲ ಗಾಂಧಿ ಬಜಾರಿಂದ ಗೆಡ್ಡೆ ತರಿಸಿ ಇಟ್ಟಿದ್ದಾಯಿತು. ಒಂದೊಂದು ಸರಿ ಹಂಗೆ ನಾವು ತೆಗೆದಿಟ್ಟಿರೋ ಅವ್ರಿವ್ರಿಗೆ ಕೊಟ್ಟಾಗ ನಮ್ಮ ಹತ್ರನೇ ಇರಲ್ಲ, ಆ ಥರ ಮಾಡಬೇಕಾಗುತ್ತೆ. ಈ ಸರಿ ನನಗೆ ಉಳಿಸ್ಕೊಂಡು ಆಮೇಲೆ ಮಿಕ್ಕಿದ್ರೆ ಯಾರಿಗಾರ ಬಂದರೆ ಕೊಡ್ತೀನಿ, ಇಲ್ಲ ಅಂದರೆ ಇಲ್ಲ. ನಾನಾಗಿ ನಾನು ಯಾರಿಗೂ ಹೇಳೋಕ್ಕೆ ಹೋಗಲ್ಲ. ಹೇಳಿದ್ರೆ ಎಲ್ಲರೂ ಕೇಳ್ತಾರೆ. ಅಷ್ಟೊಂದು ನಮ್ಮ ಹತ್ರನೂ ಇರಲ್ಲ, ನಾವು ಎಷ್ಟು ಬೇಕೋ ಅಷ್ಟೇ ತೆಗೆದಿರ್ತೀವಿ. ನಾವು ಮನೆಗೆ ಅಂತ ಅರಿಶಿನ ಬೆಳೆಸ್ಕೊಳ್ಳೋದಲ್ವ, ಮನೆಗೆ ಧಾರಾಳವಾಗಿ ನಾವು ಪಾಟ್ಗಳಿಗೆ ವರ್ಷಕ್ಕಾಗೋಷ್ಟು ಅರಿಶಿನ ಬೆಳೆಸ್ಕೋಬೋದು. ನೀವು ಟ್ರೈ ಮಾಡಿ ಬೇಕಾರೆ. ಇವಾಗ ಅರಿಶಿನ ಮಾರ್ಚ್ ಏಪ್ರಿಲಲ್ಲಿ ನಿಮಗೆ ಹಸಿ ಅರಿಶಿನ ಮಾರ್ತಾರೆ ಎಲ್ಲ ಕಡೆ. ಆವಾಗ ತಗೊಂಬಂದು ನೀವು ಇಟ್ಕೊಂಡ್ರೆ ನೀವು ವರ್ಷಕ್ಕಾಗೋಷ್ಟು ಪಾಟಲ್ಲೇ ಅರಿಶಿನ ಬೆಳೆಸ್ಕೋಬೋದು ಆರ್ಗ್ಯಾನಿಕ್ಕಾಗಿ, ಅದು ಕೆಮಿಕಲ್ ಏನು ಬಳಸ್ದೇ ಬಳಸ್ಕೋಬೋದು. ಆ ಥರ ಮಾಡ್ಕೊಳ್ಳಿ ಬೆಳೆಯೋರು ಇಷ್ಟ ಇದ್ದರು. ಆಮೇಲೆ ಅರಿಶಿನ ಎಷ್ಟು ಉಪಯೋಗ ಆಂಟಿಸೆಪ್ಟಿಕ್ಕು ಅನ್ನೋದು ಕೂಡ ನಿಮಗೆ ಗೊತ್ತು. ಅದ್ರ ಬಗ್ಗೆ ಮತ್ತೆ ನಾವೇನು ಹೇಳೋ ಅವಶ್ಯಕತೆ ಇರಲ್ಲ, ಎಲ್ಲ ಗೊತ್ತಲ್ವ. ಅದರಿಂದ ನಾವೇ ನಾವು ಬೆಳೆಸ್ಕೊಂಡು ಅರಿಶಿನ ಉಪಯೋಗಿಸೋದು ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಕ್ಯಾನ್ಸರ್ ಮಾಡೋ ಗುಣ, ಕ್ಯಾನ್ಸರ್ ಕೂಡ ಗುಣಪಡಿಸೋ ಗುಣ ಇರುತ್ತೆ ಅದು ಅರಿಶಿಣದಲ್ಲಿ ಅಂತ ಹೇಳ್ತಾರೆ. ನೀರಿಗೆ ಹಾಕ್ಕೊಂಡು ಕುಡಿತಾರೆ, ಬಿಸಿನೀರಿಗೆ ಹಾಲ್ಗೆ ಹಾಕ್ಕೊಂಡು ಕುಡಿತಾರೆ. ಅದರಿಂದ ದಯವಿಟ್ಟು ಒಂದು ಪಾಟಲ್ಲಾದರೂ ನೀವು ನಿಮ್ಮ ಮನೆಗೆ ಕುಡಿಯೋಕ್ಕೆ, ಹಾಲ್ಗೆ ನೀರಿಗೆ ಹಾಕ್ಕೊಂಡು ಕುಡಿಯೋಕ್ಕಾದ್ರು ಅರಿಶಿನ ಬೆಳೆಸ್ಕೊಳ್ಳಿ. ಬೆಳೆಸ್ಕೊಂಡು ನೀವು ತುಂಬ ಕಷ್ಟಪಡಬೇಕಾಗಿಲ್ಲ. ಜಾಸ್ತಿ ಅರಿಶಿನ ಬೆಳೆಸಿದರೆ ತೊಳೆಯೋದು ಅದು ಲೇಟ್ ಆಗುತ್ತೆ ಅಷ್ಟೇ ಹೊತ್ತು. ಒಂದು ಪಾಟು ಎರಡು ಪಾಟು ನಿಮಗೇನು ಕಷ್ಟ ಅನಿಸಲ್ಲ. ಅದನ್ನು ಅರಿಶಿನ ತೆಗೆದ್ಬಿಟ್ಟು ಚೆನ್ನಾಗಿ ತೊಳೆದು ಕಟ್ ಮಾಡಿ ಒಣಗಿಸ್ಬಿಟ್ಟು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿ ಇಟ್ಕೊಳ್ಳೋದು. ಒಬ್ಬೊಬ್ಬರು ಬೇಯಿಸ್ತಾರೆ, ನಾನೇನು ಬೇಯ್ಸೋಕ್ಕೆ ಹೋಗಲ್ಲ, ಹಂಗೆ ಮಾಡ್ತೀನಿ. ನಾನು ವರ್ಷ ಪೂರ್ತಿ ಇಟ್ಕೊಂಡಿರ್ತೀನಿ, ಅರಿಶಿನ ಏನೂ ಆಗಿರಲ್ಲ, ಚೆನ್ನಾಗೇ ಇರುತ್ತೆ. ಈ ಸರಿದು ನಾನು ಎರಡು ತಿಂಗಳು ಇರಲಿಲ್ಲ, ಅರಿಶಿನ ಉಳ್ಕೊಂಡಿತ್ತಲ್ಲ, ಅದೆಲ್ಲ ನಮ್ಮ ತಂಗಿ ಮಕ್ಳಿಗೆ ಕೊಟ್ಟೆ, ಅವ್ರು ಹಾಲ್ಗೆ ಹಾಕ್ಕೊಂಡು ಕುಡಿತಾರೆ ಅಂತ ಮೊನ್ನೆ ಬಂದಾಗ ಕೊಟ್ಟು ಕಳಿಸ್ದೆ. ಇವಾಗ ಮತ್ತೆ ನನಗೆ ಹೊಸ ಅರಿಶಿನ ಸಿಗುತ್ತಲ್ಲ ನೋಡಿ, ಒಂದು ಪಾಟಿಂದ ಇಷ್ಟು ಅರಿಶಿನ ಸಿಕ್ಕಿದೆ. ಸುಮಾರು ಒಂದು ಒಂದು ಒಂದೂವರೆ ಕೆ ಜಿ ಮೇಲೆ ಎರಡು ಕೆ ಜಿ ಇದೆ ಅಂದರು ನಮ್ಮ ಅಳಿಯ, ಎರಡು ಕೆ ಜಿ ಇರ್ಬೋದು ಇದು. ಅಂದರೆ ಹಸಿ ಅರಿಶಿನ ಅಲ್ವ, ತೂಕ ಜಾಸ್ತಿ ಬರುತ್ತೆ. ಒಣಗಿದ ಮೇಲೆ ಅದು ತೂಕ ಕಮ್ಮಿ ಆಗುತ್ತೆ. ಪುಡಿ ಮಾಡಿದ್ಮೇಲೆ ಇನ್ನೂ ಕಮ್ಮಿ ಅನಿಸುತ್ತೆ ನಮಗೆ. ಆದರೆ ವೆಯ್ಟ್ ಮಾಡಿದಾಗ ನಮ್ಗೆ ಅಷ್ಟೇ ಅರಿಶಿನ ಬಂದಿರುತ್ತೆ. ಇದು ಐದು ಕೆ ಜಿ ಇದ್ದರೆ ಎರಡು ಕೆ ಜಿ ಅರಿಶಿನದ ಪೌಡ್ರ್ ಆಗುತ್ತೆ. ಎರಡು ಕೆ ಜಿ ಅರಿಶಿನದ ಪೌಡ್ರ್ ಬೇಕಾದಷ್ಟು ಆಗುತ್ತೆ ನಮಗೆ. ಈ ಥರ ಮಾಡ್ಕೋಬೋದು ನೀವು. ಇನ್ನೂ ಒಂಚೂರು ಜಾಸ್ತಿ ಬೇಕು ಅಂದರೆ ಇನ್ನೂ ಒಂದು ಎರಡು ಮೂರು ಪಾಟಲ್ಲಿ ಜಾಸ್ತಿ ಇಟ್ಕೋಬೋದು ಅಷ್ಟೇ. ಒಂದು ಪಾಟಲ್ಲಿ ಇವಾಗ ನಾನು ನೋಡ್ಸಿರೋ ಟಬ್ಬಲ್ಲಿ ನೋಡಿ, ಅದರಲ್ಲಿ ಹಾಕಿರೋ ವೇಸ್ಟೆಲ್ಲ ಗೊಬ್ಬರ ಆಗಿ ಮಣ್ಣು ಥರ ಆಗೋಗಿದೆ, ಏನೂ ಇಲ್ಲ. ನಿಮಗೆ ಹಳೆ ವಿಡಿಯೋ ಅದನ್ನು ಫಿಲಪ್ ಮಾಡಿದ್ದು ನೋಡಿದರೆ ಗೊತ್ತಾಗುತ್ತೆ ಯಾವ ಥರ ಇತ್ತು ಅಂತ. ನೋಡಿ, ಎಲ್ಲ ಪಾಟು ತೆಗೆದ್ವಿ, ಇಷ್ಟು ಮಣ್ಣು ಬಂತು, ಅದು ಎಲ್ಲ ತೆಗೆದು ಇಲ್ಲಿ ಹಾಕಿದ್ವಿ. ಪೂರ್ತಿ ಅರಿಶಿನ ಅರಿಶಿನ ಇದೆ. ಆ ಟಬ್ಬು ನಾವು ಯಾವುದಕ್ಕೆ ಹಾಕಿದ್ವೋ ಅದಕ್ಕೆ ಒಂದು ಸ್ವಲ್ಪ ಕಮ್ಮಿ ಇದೆ, ಮೇಲೆ ಮಣ್ಣಿತ್ತಲ್ಲ ಅಲ್ಲೇವರೆಗೂ ಬಂದಿದೆ. ಇದು ತೊಳಿಬೇಕು ಚೆನ್ನಾಗಿ, ಒಂದು ಏಳೆಂಟು ಸರಿ ತೊಳಿಬೇಕು. ಮಣ್ಣು ಹೋದ್ಮೇಲೆ ಚೆನ್ನಾಗಿ ತೊಳಿಬೇಕು. ಮಣ್ಣು ಹೋದ್ಮೇಲೆ ಮತ್ತೆ ನೀರಿಗೆ ಪೂರ್ತಿ ತಿಳಿ ನೀರು ಬಂದು ಅರಿಶಿನ ನಮಗೆ ಕ್ಲೀನಾಗಿ ಕಾಣೋವರೆಗೂ ತೊಳಿಬೇಕು. ಇದೊಂದೇ ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ, ಆದರೆ ನಾವೇ ಬೆಳೆಸಿ ತಗೊಳ್ಳೋದಲ್ವ, ಮಾಡಿದರೆ ಕಷ್ಟಪಟ್ಟರೆ ನಮಗೂ ಒಳ್ಳೆಯದು ಸಿಗುತ್ತೆ. ನೋಡಿ, ಇದು ನಾನು ಚೆನ್ನಾಗಿ ತೊಳೆದು ಸ್ವಲ್ಪ ಸುಮಾರಾಗಿ ತೊಳೆದಿರೋದನ್ನು ಫಸ್ಟು ಒಂದು ನನಗೆ ಯಾವ್ಯಾವ ಬೇಕೋ ಅವನ್ನ ಅರ್ಶಿಣದ ಕೊಂಬು ಮುಂದಿನ ವರ್ಷಕ್ಕೆ ಯಾವ ನೆಡಬೇಕು ಅಂದ್ಕೊಂಡಿದ್ದೀನೋ ಅವನ್ನ ಸಪ್ರೇಟ್ ಇಟ್ಕೊಂಡ್ಬಿಡ್ತೀನಿ. ಅದಾದಮೇಲೆ ನೋಡಿ, ಪಾಟ್ಗೂ ಕೂಡ ನಾನೆಲ್ಲ ತೊಳೆದಿಟ್ಕೊಂಡಿದ್ದೀನಿ. ತಿರ್ಗಾ ಮಾರನೇ ದಿನ ನಾನು ಅದನ್ನು ಫಿಲಪ್ ಮಾಡ್ತೀನಿ. ಈ ಥರ ಮಾಡ್ಕೊತೀನಿ. ಇದು ಅರಿಶಿನ ಜಾಸ್ತಿನೇ ಇದೆ ಅಲ್ವಾ, ಒಬ್ಬಳೇ ಕಟ್ ಮಾಡೋದು ತೊಳೆಯೋದು ತುಂಬ ಲೇಟಾಯಿತು ನನಗೆ. ಅದರಿಂದ ನಾನು ವಿಡಿಯೋಗಳು ಫಸ್ಟೇ ಮಾಡಿಟ್ಟು ನಿಮಗೆ ಅಪ್ಲೋಡ್ ಮಾಡಿಬಿಟ್ಟಿರ್ತೀನಿ. ಈ ಕೆಲಸ ಮಾಡ್ತಾಯಿರ್ತೀನಿ. ನೈಟು ನಾನು ಮಲಗಿದಾಗ ನಿಮ್ಮ ಕಮೆಂಟ್ಸ್ ಎಲ್ಲ ನೋಡಿ ಆವಾಗ ನಾನು ಕಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ. ನೋಡಿ, ಇದಿಷ್ಟು ನಾನು ಮುಂದಿನ ಸರಿ ನೆಡೋಕ್ಕೆ ತೆಗೆದಿಟ್ಟಿದ್ದೀನಿ. ಇದು ಒಂದೊಂದು ಪಾಟಲ್ಲಿ ಐದೈದು ಅನ್ನೋ ಥರ ಅದನ್ನು ತೆಗೆದಿಟ್ಟಿದ್ದೀನಿ ಆರಿಸ್ಬಿಟ್ಟು. ನೋಡ್ಬೇಕು, ಅದರಲ್ಲಿ ಐದೈದೇ ಸಿಗುತ್ತೆ, ಇಲ್ಲಾಂದರೆ ಮಧ್ಯದಲ್ಲಿ ದೊಡ್ಡದಿರೋದು ಒಂದು ಕಟ್ ಮಾಡಿ ಕೂಡ ಇಡ್ಬೋದು. ನೋಡಿ, ಇದು ಸುಮಾರು ಒಂದು ಏಳು ಸರಿ ತೊಳೆದಿದ್ದೀನಿ ನಾನು. ತೊಳೆದಾದ್ಮೇಲೆ ಈ ಥರ ಇದೆ ಅರಿಶಿನ. ಚೆನ್ನಾಗಿದೆ. ಹತ್ರದಿಂದ ನೋಡಿದ್ರೆ ಇನ್ನೂ ದೊಡ್ಡ ದೊಡ್ಡ ಕಾಣಿಸುತ್ತೆ ಅರಿಶಿನ. ಇವಾಗ ಮನೇಲೇ ಬಂದು ಒಣಗಾಕಿದ್ದೆ ನಾನು, ಯಾಕೆಂದರೆ ಮೇಲೆ ಆಪಿ ಇರುತ್ತೆ, ಕೆಳಗಡೆ ಹಾಕೋಕ್ಕಾಗಲ್ಲ. ನಾವಿದ್ದಾಗೆ ಒಣಗಿಸ್ಬಿಟ್ಟು ಅದನ್ನು ಎತ್ತಿಟ್ಕೋಬೇಕು. ಇಲ್ಲಿ ರಾತ್ರಿ ಎಲ್ಲ ಸ್ವಲ್ಪ ಹರ್ಕೊಳ್ಳುತ್ತಲ್ಲ, ತಿರ್ಗಾ ಬೆಳಗ್ಗೆ ನಾವು ಕಟ್ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ತೊಳೆದಿದ್ದು ಇಟ್ಟಿದ್ದೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.